ಕರ್ನಾಟಕದ ರಾಜಧಾನಿ ಯಾವುದು ಆಪ್ಷನ್ ಎ ಬೆಂಗಳೂರು ಆಪ್ಷನ್ ಬಿ ಬೆಳಗಾವಿ ಆಪ್ಷನ್ ಸಿ ರಾಯಚೂರು ಆಪ್ಷನ್ ಡಿ ಮೈಸೂರು ಆನ್ಸರ್ ಈಸ್ ಎ ಬೆಂಗಳೂರು ಭಾರತದ ರಾಜಧಾನಿ ಯಾವುದು ಆಪ್ಷನ್ ಎ ಪಂಜಾಬ್ ಆಪ್ಷನ್ ಬಿ ಕಾಶ್ಮೀರ ಆಪ್ಷನ್ ಸಿ ದೆಹಲಿ ಆಪ್ಷನ್ ಡಿ ಶ್ರೀನಗರ आंसर इज सी त्याली भारत द राष्ट्रीय प्राणी यादव ऑप्शन ए सिंह ऑप्शन बी करडी ऑप्शन सी चिराते ऑप्शन डी हुली ऑप्शन डी हुली उत्तर थैंक यू